ನಮಗೆ ಹೆಮ್ಮೆ, ಯಾಕಂದರೆ ಬೆಂಗಳೂರಲ್ಲಿ ನಮ್ಮ RCB ಗೆದ್ದಿದೆ ಅಂದರೆ ನಮ್ಮ ಹೆಮ್ಮೆ. ಹಾಗಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡ್ರು ಬಿಟ್ಟರೆ ಅದರಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರಮೇಯನೇ ಇರಲ್ಲ ಅಂತ ನಾನು ಭಾವಿಸ್ತೀನಿ. ಅಲ್ಲಿ ಬೆಂಗಳೂರಿನ ನಗರದ ವಿವಿಧ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ವಿವಿಧ ಇಲಾಖೆಗಳ ಮೇಲೆ ನನಗೆ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ಇವ್ರಿಗೆ ಇಷ್ಟು ಮಾಹಿತಿ ಇದ್ರೂ ಸಹ ಯಾಕೆ ಬಂದೋಬಸ್ತ್ ಕಟ್ಟಕ್ಕಾಗಲಿಲ್ಲ? ಇದರಲ್ಲಿ ಯಾವ ಇಲಾಖೆಯ ಲೋಪದೋಷ ಅನ್ನೋದನ್ನ ನಾವು ಕಂಡುಹಿಡಬೇಕು. ಜೊತೆಗೆ ನಾನು ಆಗ್ರಹವನ್ನ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ನಮ್ಮ ರಾಜ್ಯಕ್ಕೆ ನಿನ್ನೆ ಯಾಕಂತ ಹೇಳಿದ್ರೆ IPL ಪಂದ್ಯಾವಳಿಯಲ್ಲಿ RCB ಗೆದ್ದಂಥ ಒಂದು ಸಂಭ್ರಮೋತ್ಸವದಲ್ಲಿ ನಿನ್ನೆ ಕಾಲ್ತುಳಿತ ಸಂಭವಿಸಿ ಸುಮಾರು 11 ಜನ ನಮ್ಮ ಕರ್ನಾಟಕದವರು ಅಭಿಮಾನಿಗಳು ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯ ಬೇಲೂರು ತಾಲೂಕಿನ ಮುಕ್ಕೋಡು ಗ್ರಾಮದ ನಮ್ಮ ಭೂಮಿಕ್ ಇವತ್ತು ನಮ್ಮನ್ನೆಲ್ಲ ಆಗಲಿದ್ದಾರೆ. ಸುಮಾರು 20 ವರ್ಷ ಓದ್ತಿದ್ದಂತಹ ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಓದ್ತಿದ್ದಂತಹ ನಮ್ಮ ಭೂಮಿಕ್ ಇವತ್ತು ತೀರ್ಕೊಂಡಿದ್ದಾರೆ. ಇದು ಒಂದು ಅತ್ಯಂತ ಕರಾಳವಾದಂತಹ ದಿನ. ಯಾರಿಗೂ ಈ ಒಂದು ಸ್ಥಿತಿ ಬರಬಾರ್ದು. ಯಾಕಂತ ಹೇಳಿದ್ರೆ ಆ ನೋವು ಒಬ್ಬರೇ ಮಕ್ಕಳಿರ್ಬೋದು, ಆ ತಂದೆ ತಾಯಿಗೆ ನೋವು ಗೊತ್ತು. ನನಗಂತೂ ಸಂಪೂರ್ಣವಂತಹ ವಿಷಾದ ಇದೆ ನಿನ್ನೆ ನಡೆದಿರುವಂತಹ ಘಟನೆ. ಇದರಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ತನಿಖೆಗೆ ಆದೇಶವನ್ನು ಮಾಡಿದ್ದಾರೆ. ಮ್ಯಾಜಿಸ್ಟ್ರಲ್ ತನಿಖೆಯಲ್ಲಿ ಏನು ಸತ್ಯಾಸತ್ಯತೆ ಬರುತ್ತೆ, ಅದರಲ್ಲಿ ಯಾವ ಇಲಾಖೆದು ವೈಫಲ್ಯ ಇದೆ, ಯಾವ ಇಲಾಖೆದು ತಪ್ಪಿದೆ ಅನ್ನೋದನ್ನ ಅವರು ಒಂದು ಆದೇಶವನ್ನು ಮಾಡಿದ್ದಾರೆ. ನಾವೆಲ್ಲ ಆ ಒಂದು ವರದಿಗೆ ಕಾದು ನೋಡೋಣ. ಯಾರು ತಪ್ಪಿತಸ್ಥರಿದ್ದಾರೆ ನಾನು ಮನವಿಯನ್ನ ಮಾಡ್ತೀನಿ. ಒಬ್ಬ ಸಂಸದನಾಗಲ್ಲ, ಒಬ್ಬ ಸಾರ್ವಜನಿಕನಾಗಿ ಯಾರೇ ತಪ್ಪಿತಸ್ಥರಿದ್ದು ಕೂಡಲೇ ಕ್ರಮ ಜರುಗಿಸಬೇಕು ಅಂತ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಸರ್, ಇಂಥ ತರಾತುರಿಲಿ ಆ ಕಾರ್ಯಕ್ರಮ ಆಯೋಜನೆ ಮಾಡೋದು ಏನು?
ಏನವರು IPL ಅವರು ನಮ್ಮ ಆಟಗಾರರು ಬಂದರು, ವಿರಾಟ್ ಕೊಹ್ಲಿ ಅವರು ಮತ್ತು ಟೀಮ್ ಅದನ್ನ ನಿನ್ನೆ ನೀವು ಹೇಳಂಗೆ ಸಂಜೆಯ ಕಾರ್ಯಕ್ರಮ ಇತ್ತು. ಸಂಜೆ ಕಾರ್ಯಕ್ರಮ ಮೊದಲು ವಿಧಾನಸೌಧದ ಮುಂಭಾಗದ ದ್ವಾರದಲ್ಲಿ, ಮತ್ತೆ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ. ಕಂಠೀರವ ಸ್ಟುಡಿಯೋದಲ್ಲಿ ನಾನೇನು ನನ್ನ ಮನಸ್ಸಲ್ಲಿ ಏನು ಬರುತ್ತೆ ಅಂದರೆ, ಇಂಟೆಲಿಜೆನ್ಸ್ ಅವ್ರು ಏನು ಮಾಡ್ತಿದ್ರು ಅನ್ನೋದು ನನ್ನ ತಲೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಕಳೆದ ಹಿಂದಿನ ದಿನ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆನ ಆಚರಿಸಿದ್ವಿ, ನಾವು ಸೇರಿ ಎಲ್ಲ ಆಚರಿಸಿದ್ವಿ. ಒಂದು ಐತಿಹಾಸಿಕ ಗೆಲುವು 18 ವರ್ಷದಿಂದ. ಅದನ್ನ ಮಾಹಿತಿ ಅವ್ರಿಗೆ ನಿನ್ನೆ ಆ ಕ್ರೌಡ್ ಸೇರ್ತದ ಇಲ್ವಾ ಅಂತ ಅವ್ರಿಗೆ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇದ್ದು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ಆದರೆ ನಾವಂತೂ ಭಾವಿಸ್ತೀವಿ ಈ ಮಟ್ಟದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಒಂದು ತನಿಖೆಗೆ ಆದೇಶ ನೀಡಿದೆ, ಅದು ಸತ್ಯಾಸತ್ಯತೆಗೆ ಹೊರಗೆ ಬರುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ಇಂಟೆಲಿಜೆನ್ಸಿ ಪ್ರಕರಣ ಎಲ್ಲ ಕೂಡ ಅವಕಾಶವಾಗಿ
ಅಲ್ಲ, ಅದೇ ಈಗ
ಕಾರ್ಯಕ್ರಮ ಮಾಡಿದ್ದಾರೆ.
ಮಾಡಿದ್ರು, ಅವ್ರಿಗೆ ನಮಗೆ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ಅನ್ನೋದಿತ್ತು ಮಾಡಿದ್ದಾರೆ ಅನ್ನೋದು.
ಘನ ಸರ್ಕಾರದ ಮುಖ್ಯಮಂತ್ರಿಗಳು ಆ ಒಂದು ಅನುಮಾನದ ಮೇಲೆ ಮ್ಯಾಜಿಸ್ಟ್ರೇಟ್ ಒಂದು ತನಿಖೆಯನ್ನ ಆದೇಶನ ಮಾಡಿದ್ದಾರೆ. ಅದು ನೋಡೋಣ ಆ ವರದಿಯಲ್ಲಿ ಏನ್ ಬರ್ತದೆ. ಅದಂತೂ 100ಕ್ಕೆ 100 ಕ್ರಮ ತಗೋತಾರೆ ಅಂತ ನಾವು ಭಾವಿಸ್ತೀವಿ. ಜೊತೆಗೆ ಈ 11 ಜನ ತೀರ್ಕೊಂಡಿದ್ದಾರಲ್ಲ, ಈ ದುರ್ಘಟನೆಯನ್ನ ಇದು ತಲಾತಲಾಂತರ ಆದ್ರೂ ಮರೆಯದೇ ಇರುವಂತಹ ಒಂದು ದುರ್ಘಟನೆ. ಇದು ಆಗ್ಬಾರ್ದಿತ್ತು, ಆಗಿದೆ. ನಾವೆಲ್ಲ ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ನಾವೆಷ್ಟೇ ಅವ್ರಿಗೆ ಧೈರ್ಯ ಹೇಳಿದ್ರು ಅವ್ರ ಮಕ್ಕಳು ಕಳ್ಕೊಂಡಿರೋರು ಆ ನೋವು ಅವ್ರಿಗೆ ಗೊತ್ತಿರ್ತದೆ.
ಆ ಥರ ಏನಲ್ಲಿ ರಾಜಕೀಯವಾಗಿ ಇದನ್ನ
ಇಲ್ಲ ಇಲ್ಲ, ರಾಜಕೀಯವಾಗಿ ನಾವು ಈ ಸಾವಿನ ಮನೆಯಲ್ಲಿ ನಾವು ಯಾರೂ ರಾಜಕೀಯವಾಗಿ ಬಿಂಬಿಸ್ಬಾರ್ದು. ಯಾಕಂತ ಹೇಳಿದ್ರೆ
ಇಲ್ಲ ಇಲ್ಲ ಸರ್, ಕಾರ್ಯಕ್ರಮದ ಹೇಳ್ತಾ ಇರೋದು, ಕಾರ್ಯಕ್ರಮದ ಇಲ್ಲ ಇಲ್ಲ, ಕಾರ್ಯಕ್ರಮ ಆಯೋಜನೆ ಮಾಡಿ ಕ್ರೆಡಿಟ್ ತಗೊಳಕ್ಕೋಸ್ಕರ.
ಅಲ್ಲ ಸರಿ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಈ ಗೆಲುವನ್ನ ರಾಜಕೀಯವಾಗಿ ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ.
ನಮಗೆ ಹೆಮ್ಮೆ. ಯಾಕಂದ್ರೆ ಬೆಂಗಳೂರಲ್ಲಿ ನಮ್ಮ RCB ಗೆದ್ದಿದೆ ಅಂದ್ರೆ ನಮ್ಮ ಹೆಮ್ಮೆ. ಹಾಗಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡ್ರು ಬಿಟ್ರೆ ಅದರಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರಮೇಯನೇ ಇರಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಪ್ರಿಯಾಂಕ್ ಖರ್ಗೆ ಹಲವು ಸತಿ ಸರ್ಕಾರ ಲೋಪ ಇದೆ ಅಂತ.
ನಾನು ಸರ್ಕಾರದ ಲೋಪ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಬೆಂಗಳೂರಿನ ನಗರದ ವಿವಿಧ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ವಿವಿಧ ಇಲಾಖೆಗಳ ಮೇಲೆ ನನಗೆ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ಇವ್ರಿಗೆ ಇಷ್ಟು ಮಾಹಿತಿ ಇದ್ರೂ ಸಹ ಯಾಕೆ ಬಂದೋಬಸ್ತ್ ಕಟ್ಟಕ್ಕಾಗ್ಲಿಲ್ಲ ಅನ್ನೋದು ನಮ್ಗೆ ವಿಷಾದ. ಯಾಕಂದ್ರೆ ಈಗ 11 ಜನಕ್ಕೆ ನಾವು ಕಳ್ಕೊಂಡಿದ್ದೀವಿ, ಆ ದುಃಖದ ಆ ನೋವು ಅವ್ರಿಗೆ ಗೊತ್ತು. ಹಾಗಾಗಿ ಇದರಲ್ಲಿ ಯಾವ ಇಲಾಖೆ ಲೋಪದೋಷ ಅನ್ನೋದನ್ನ ನಾವು ಕಂಡುಹಿಡಬೇಕು. ಜೊತೆಗೆ ನಾನು ಆಗ್ರಹವನ್ನ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ಯಾರು ಇದು ಲೋಪ ಪಟ್ಟ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಅಂತ ನಾನು ಮನವಿಯನ್ನು ಮಾಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.